ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಮೂರನೇ ಕಣ್ಣು ತೆರೆದಿದ್ದರೆ, ಅಂದರೆ ಆಜ್ಞಾಚಕ್ರದ ಜಾಗೃತಿಯಲ್ಲಿ ಮೂರನೇ ಕಣ್ಣು ಪೂರ್ಣ ತೆರೆದಿದ್ದರೆ ಆ ಮನುಷ್ಯನ ದೇಹಸ್ಥಿತಿ ಹೇಗಿರುತ್ತೆ, ಅಥವಾ ಈ ಒಂದು ಮೂರನೇ ಕಣ್ಣು ತೆರೆತಕ್ಕಂಥದ್ದು ಏನಿದೆ ಇದರ ಪ್ರತಿಶತ 50ಕ್ಕಿಂತ ಮಿಗಿಲಾಗಿ ಇದ್ದಂತಹ ಪಕ್ಷದಲ್ಲಿ ಅಥವಾ 70, 80, 90% ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ದೇಹದ ಲಕ್ಷಣವಾದರೂ ಹೇಗಿರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಯಾವಾಗ ಮನುಷ್ಯನಿಗೆ ಆಜ್ಞಾಚಕ್ರ ತೆರೆದುಕೊಳ್ಳಲು ಪ್ರಾರಂಭ ಆಗುತ್ತೆ ಅಂತ ಸಂದರ್ಭದಲ್ಲಿ ಆ ದೇಹ 100% ರೋಗಮುಕ್ತವಾಗುತ್ತೆ. ಗಮನಿಸಿ, ಈ ಒಂದು ಆಜ್ಞಾಚಕ್ರ ತೆರೆಯುವಿಕೆ 50% ಆಗಿದ್ದಂತಹ ಪಕ್ಷದಲ್ಲೂ ಕೂಡ ಮೂಲಾಧಾರ ಚಕ್ರದ ಜಾಗೃತಿ ಆಗಿರುವ ಕಾರಣದಿಂದ ದೇಹದಲ್ಲಿನ ಮಾಂಸ, ಮೂಳೆ, ಮಜ್ಜ, ರಕ್ತ ಇತ್ಯಾದಿ ಏನಿದೆ ಎಲ್ಲವೂ ಕೂಡ ಶುದ್ಧೀಕರಣವಾಗುತ್ತೆ. ಆ ಶುದ್ಧೀಕರಣದ ಕಾರಣದಿಂದಾನೇ ಮನುಷ್ಯನಲ್ಲಿ ಆ ಹೊಳಪು, ಚಮಕ್ ಏನು ಬರುತ್ತೆ ನಾವು ಹೇಳ್ತೇವೆ, ಅದು ಬರುತ್ತೆ. ಆ ರೀತಿಯಾಗಿ ಹೊಳಪು ಬರ್ತಕ್ಕಂಥದ್ದಾಗತ್ತೆ, ಏಕೆಂದರೆ ಶುದ್ಧೀಕರಣ ಆಗ್ಬಿಡತ್ತೆ. ಈ ಶುದ್ಧೀಕರಣ ಆಗುವ ಕಾರಣದಿಂದ ಚಕ್ರಗಳಲ್ಲಿ ಸಕಾರಾತ್ಮಕತೆ ಶಕ್ತಿ ಹೆಚ್ಚಾಗುವ ಕಾರಣ ದೇಹಕ್ಕೆ ಅನುಗುಣವಾಗಿರ್ತಕ್ಕಂಥ ಈ ಸೂಕ್ಷ್ಮ ಚಕ್ರಗಳೆಲ್ಲವೂ ಕೂಡ ಸದಾ ಜಾಗೃತ ಸ್ಥಿತಿಯಲ್ಲಿ ಇರುವ ಕಾರಣ ದೇಹದಾದ್ಯಂತ ಆ ಜೀವ ಅತಿಯಾಗಿ ಸಣ್ಣವಿರದೆ, ಅತಿಯಾಗಿ ದಪ್ಪವಿರದೆ, ಅಂದರೆ ಬೊಜ್ಜು ಇತ್ಯಾದಿ ಇರದೆ, ಅತಿಯಾಗಿ ಸಣ್ಣ ಮೂಳೆಯಂತಿರದೆ ಅಥವಾ ಒಣಗಿದಂತೆ ಇರದೆ, ಒಂದು ಮೀಡಿಯಮ್ ಆಗಿ ಅಂದರೆ ಸಮತೋಲನದಲ್ಲಿ ಆರೋಗ್ಯಪೂರ್ಣ ಸ್ಥಿತಿಯಲ್ಲಿ ಇರುತ್ತೆ. ಮನುಷ್ಯನ ಎತ್ತರಕ್ಕೆ ಅನುಗುಣವಾಗಿ, ಮನುಷ್ಯ ಹುಟ್ಟಿದ ಸಂದರ್ಭಕ್ಕೆ ತಂದಿರತಕ್ಕಂಥ ಮೂಳೆಯ ಅನುಗುಣವಾಗಿ ಈ ಒಂದು ದಪ್ಪ ಅಥವಾ ಒಂದು ಸಮಾನ ದೇಹ ಸ್ಥಿತಿಯನ್ನು ನಾವು ಲೆಕ್ಕಾಚಾರಕ್ಕೆ ತಗೋಬೇಕಾಗತ್ತೆ. ಇಲ್ಲಿ ಯಾವಾಗ ಜೀವ ಆರೋಗ್ಯಪೂರ್ಣ ಸ್ಥಿತಿಯನ್ನು ಹೊಂದಿರುತ್ತೆ, ಮೂರನೇ ಚಕ್ರದ ಜಾಗೃತಿಯಲ್ಲಿ ಸಂಪೂರ್ಣ ಆರೋಗ್ಯಪೂರ್ಣ ಸ್ಥಿತಿಯನ್ನು ದೇಹ ಹೊಂದಿರುತ್ತೆ. ನಂತರದಲ್ಲಿ ಆಜ್ಞಾಚಕ್ರ ತೆರೆದುಕೊಂಡಿದ್ದಂತಹ ಸಂದರ್ಭದಲ್ಲಿ ಆ ದೇಹದಲ್ಲಿನ ಚಕ್ರಗಳೇನಿರ್ತಾವೆ, ಆಜ್ಞಾಚಕ್ರದವರೆಗಿನ 5 ಚಕ್ರಗಳು ಕೂಡ ಎಲ್ಲವೂ ಕ್ರಿಯಾತ್ಮಕವಾಗಿರ್ತವೆ, ಜಾಗೃತವಾಗಿರ್ತವೆ. ಆ ಮನುಷ್ಯನಿಗೆ ಹಸುವಿನ ಮೇಲಿನ ನಿಯಂತ್ರಣ, ನಿದ್ದೆಯ ಮೇಲಿನ ನಿಯಂತ್ರಣ, ಹಾಗೆ ಯಾವುದೇ ರೀತಿಯಾದಂಥ ಕಾರ್ಯವಿಧಾನಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಮಾಡುವುದರ ಬಗ್ಗೆ, ಆಲೋಚಿಸುವುದರ ಬಗ್ಗೆ, ವಿಚಾರ ಮಾಡುವುದರ ಬಗ್ಗೆ, ಮಾತನಾಡುವುದರ ಬಗ್ಗೆ ಆ ಮನುಷ್ಯನಿಗೆ ಸ್ವಯಂ ನಿಯಂತ್ರಣವಿರುತ್ತೆ. ಗಮನಿಸಿ, ಈ ಚಕ್ರಗಳ ಜಾಗೃತಿಯ ಕಾರಣದಿಂದ ದೇಹದಲ್ಲಿನ ಯಾವುದೇ ರೀತಿಯಾದಂಥ ತತ್ವಗಳಲ್ಲಿ ವೈಪರೀತ್ಯ ಇರುವುದಿಲ್ಲ. ನಂತರದಲ್ಲಿ ಆ ಚಕ್ರದ ಜಾಗೃತಿಯ ಕಾರಣದಿಂದ ದೇಹಕ್ಕೆ ಆಲಸ್ಯ, ಪ್ರಮಾದ, ವಿನೋದ ಅಥವಾ ನೋವು, ಸಂಕಟ, ಹಿಂಸೆ, ಬಾಧೆಗಳು, ದುಃಖ, ಭಯ ಇತ್ಯಾದಿ ಅಂಶಗಳ ಕೊಂಚ ಅಂಶವೂ ಕೂಡ ಆ ಜೀವದ ಹತ್ರ ಸುಳಿಯೋದಿಲ್ಲ ಅಥವಾ ಇರೋದಿಲ್ಲ, ಮುಕ್ತಾಯ ಆಗೋಗ್ಬಿಟ್ಟಿರುತ್ತಿಲ್ಲ, ಕಳೆದು ಹೋಗ್ಬಿಟ್ಟಿರತ್ತೆ. ಜೀವ ಸಂಪೂರ್ಣ ಶುದ್ಧವಾಗಿರ್ತಕ್ಕಂತಹ ಸ್ಥಿತಿ. ಹಾಗಾಗಿ ಜೀವ ಶಾಂತ ಮತ್ತು ಸಮಾನಾಂತರ ಮನೋಭಾವದಲ್ಲಿ ಇರ್ತಕ್ಕಂಥದ್ದು. ಹಾಗೆ ಆ ರೀತಿಯಾದಂಥ ಸ್ಥಿತಿ ವಿಧಾನದಲ್ಲಿ ಇಡ ಮತ್ತು ಪಿಂಗಳ ನಾಡಿಯ ಸಮತೋಲನ ಸ್ಥಿತಿಯನ್ನು ನಾವು ಕಾಣ್ತೇವೆ. ಗಮನಿಸಿ, ಯಾವಾಗ ಇಡ ಮತ್ತು ಪಿಂಗಳ ನಾಡಿ ಸಮತೋಲನ ಸ್ಥಿತಿಯನ್ನು ಕಾಯ್ದುಕೊಂಡಿರ್ತವೆ, ಆ ಸಂದರ್ಭದಲ್ಲಿ ನೀವು ಯಾವುದೇ ಆಹಾರ ಸೇವನೆಯನ್ನು ಮಾಡಿದರೂ ಸಹ, ಧ್ಯಾನಕ್ಕೂ ಮುಂಚೆ, ನೀವು ಶುದ್ಧವಾಗುವ ಮುಂಚೆ, ಕುಂಡಲಿನಿ ಶಕ್ತಿ ಜಾಗೃತಗೊಳಿಸುವ ಮುಂಚೆ ಯಾವುದಾದ್ರೂ ಆಹಾರ ಸೇವಿಸಿದರೆ ಹೆಚ್ಚಾಗಿ ದೇಹದಲ್ಲಿ ವೈಪರೀತ್ಯ ಉಂಟಾಗಿ ಶೀತ ಆಗುವುದು, ಜ್ವರ ಆಗುವುದು, ಕೆಮ್ಮಾಗುವುದು, ನೆಗಡಿ ಅಂತ ನಾವೇನು ಕರೀತೇವೆ, ಅಥವಾ ಅಜೀರ್ಣ ಸಮಸ್ಯೆ ಆಗುವುದು, ಈ ಥರದ ಸಮಸ್ಯೆಗಳೆಲ್ಲ ಏನಾಗ್ತಾ ಇದ್ವು, ಆ ರೀತಿಯಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಆಜ್ಞಾಚಕ್ರದ ಜಾಗೃತಿಯ ಸಂದರ್ಭದಲ್ಲಿ ಅನ್ಯಚಕ್ರಗಳ ಜಾಗೃತಿಯಾಗಿರುವಾಗ ಯಾವುದೇ ವೈಪರೀತ್ಯಗಳು ಉಂಟಾಗುವುದಿಲ್ಲ ಆಹಾರ ಸೇವನೆಯಲ್ಲಿ. ಅದು ಸಿಹಿಯಾಗಿರ್ಬೋದು, ಕಹಿಯಾಗಿರಬಹುದು, ಹಾಗೆಯೇ ಹುಳಿಯಾಗಿರಬಹುದು. ಯಾವುದೇ ರೀತಿಯಾದಂಥ ಆಹಾರವಾದರೂ ಸರಿಯೇ ಆ ದೇಹದಲ್ಲಿ ಯಾವುದೇ ರೀತಿಯಾದಂಥ ವೈಪರೀತ್ಯಗಳು ಉಂಟಾಗುವುದಿಲ್ಲ. ಬದಲಿಗೆ ಮೊದಲಿನಂತೆ ಆಹಾರ ಸೇವನೆ ಮಾಡಲಿಕ್ಕಾಗುವುದಿಲ್ಲ, ಆದರೂ ಸೇವನೆ ಮಾಡಿದಂತಹ ಪಕ್ಷದಲ್ಲೂ ಕೂಡ ದೇಹದ ಮೇಲೆ ಯಾವುದೇ ರೀತಿಯಾದಂಥ ವೈಪರೀತ್ಯಗಳು ಆಗುವುದಿಲ್ಲ, ಹಾಗೆಯೇ ಅನಾರೋಗ್ಯ ಸಮಸ್ಯೆಗಳು ಬಾಧಿಸೋದಿಲ್ಲ. ಆಜ್ಞಾಚಕ್ರದ ಜಾಗೃತಿಯ ಸಂದರ್ಭದಲ್ಲಿ ಅಥವಾ ಪ್ರತಿಶತ, ನಾನು ಮೊದಲೇನು ಹೇಳಿದೆ, ಆ ಪ್ರತಿಶತ ಜಾಗೃತಿಯಲ್ಲಿ ಅನ್ಯಚಕ್ರಗಳು ಜಾಗೃತವಿರ್ತಕ್ಕಂಥ ಸಂದರ್ಭದಲ್ಲಿ ಆ ದೇಹ ಎಂದೂ ಯಾವಾಗಲೂ ಕೂಡ ದೇಹಕ್ಕೆ ಗಾಯ ಇತ್ಯಾದಿಗಳನ್ನು ಮಾಡಿಕೊಳ್ಳೋದಿಲ್ಲ. ಅದು ಯಾವ ಮೂಲಕವಾದರೂ ಸರಿ, ಏಳುವಾಗಾದರೂ ಸರಿಯೇ, ಕೂರುವಾಗಾದರೂ ಸರಿ, ನಡೆಯುವಾಗಾದರೂ ಸರಿಯೇ, ಯಾವುದೇ ಸಂದರ್ಭದಲ್ಲಾದರೂ ಸರಿ, ಮನುಷ್ಯ ವರ್ಗ, ಆ ಮನುಷ್ಯ ಯಾರಿರ್ತಾರೆ ಆ ದೇಹದಲ್ಲಿ ಎಲ್ಲೂ ಕೂಡ ಗಾಯಗಳಾಗುವುದಿಲ್ಲ, ಏಟ್ ಮಾಡ್ಕೊಳ್ಳೋದಿಲ್ಲ. ಬೇರೆಯವರಿಂದಾನೂ ಕೂಡ ಅಷ್ಟೇ, ಮನುಷ್ಯ ಸ್ವಯಂಯಿಂದಾನೂ ಅಷ್ಟೇ.
ಚಕ್ರದ ಜಾಗೃತಿಯಾಗಿದ್ದಂಥ ಸಂದರ್ಭದಲ್ಲಿ ಆ ರೀತಿಯಾದಂಥ ಗಾಯಗಳಾಗ್ತಕ್ಕಂಥದ್ದಾಗಲಿ, ಅಥವಾ ಯಾವುದೇ ಚರ್ಮದ ರೋಗಗಳು ಬರ್ತಕ್ಕಂಥದ್ದಾಗಲಿ, ಅಥವಾ ಯಾವುದೇ ಕಜ್ಜಿ ತುರಿಕೆ ಇತ್ಯಾದಿಗಳು ಆಗ್ತಕ್ಕಂಥದ್ದಾಗಲಿ, ಅಥವಾ ಆ ದೇಹಕ್ಕೆ ಯಾವುದೇ ರೂಪದ, ಈಗ ಬೇರೆಯವರು ಏನೋ ಎಡುಕಂದು ಬೆರಳಿಗೆ ಏಟಾಗಿದೆ, ಅಥವಾ ಕೈಯಲ್ಲಿ ಒಂದು ತರಕಾರಿ ಹಣ್ಣು ಏನೋ ಒಂದು ಕುಯ್ಯುವಾಗ ಮಾಡುವಾಗ ಏನೋ ಕೆಲಸ ಮಾಡುವಾಗ ನಾವು ಕುಯ್ಕೊಂಡ್ವಿ, ಗಾಯ ಆಗಿದೆ, ಈ ರೀತಿಯಾದಂಥ ಯಾವುದೇ ಘಟನಾವಳಿಗಳು ನಡೆಯೋದೇ ಇಲ್ಲ ಆ ದೇಹದ ಜೊತೆಗೆ. ಆ ದೇಹದ ಜೊತೆಗೆ ಯಾವುದೇ ರೀತಿಯಾದಂಥ ಹಾನಿಕಾರಕ ಘಟನಾವಳಿಗಳು ನಡೆಯೋದೇ ಇಲ್ಲ. ಕಾರಣ, ಎಲ್ಲ ಚಕ್ರಗಳ ಜಾಗೃತಿಯ ಕಾರಣದಿಂದ ಆ ಜೀವ ಯಾವುದೇ ಕಾರ್ಯವನ್ನು ಮಾಡಲು ಕೂಡ ಸಕ್ಷಮವಿರುತ್ತೆ. ಏಳುವಾಗ, ಕೂರುವಾಗ, ಈಗ ಬೇರೆ ಮನುಷ್ಯರಿಗೆ ಏನೋ ಸಮಸ್ಯೆಗಳಿದ್ದರೆ ತಲೆ ತಿರುಗ್ದಂಗೆ ಆಗುತ್ತೆ, ಸುಸ್ತಾಗುತ್ತೆ, ಆಯಾಸ ಆಗುತ್ತೆ, ಅತಿಯಾಗಿ ನಿದ್ದೆ ಬರುತ್ತೆ, ಅತಿಯಾಗಿ ಆಹಾರ ಸೇವನೆ ಮಾಡಬೇಕನ್ಸುತ್ತೆ, ಅಥವಾ ಸೇವನೆಯನ್ನು ಮಾಡ್ತಾರೆ, ಆಲಸ್ಯದಿಂದ ಹೆಚ್ಚು ನಿದ್ದೆ ಮಾಡ್ತಾರೆ. ಇಂಥದ್ದೆಲ್ಲ ಏನು ಸಮಸ್ಯೆಗಳಿರ್ತಾವೆ, ಆ ರೀತಿಯ ಸಮಸ್ಯೆಗಳಿಂದ ಮುಕ್ತವಾಗಿರುತ್ತೆ ಜೀವ. ಅದೇ ಸ್ವಯಂ ಹಗುರವಾಗಿರುತ್ತೆ, ಶುದ್ಧವಾಗಿರುತ್ತೆ, ಹಾಗೆ ಸಕಾರಾತ್ಮಕವಾಗಿರುತ್ತೆ, ಜಾಗೃತವಾಗಿರುತ್ತೆ. ಈ ಜಾಗೃತವಿರುವ ಕಾರಣದಿಂದ ದೇಹದ ತಲೆ ಕೂದಲಿನಿಂದ ಹಿಡಿದು ಕಾಲಿನ ಉಗುರಿನವರೆಗೂ ಕೂಡ ಅಷ್ಟೆ. ಅದರ ಜೊತೆ ಜೊತೆಗೆ ಸೂಕ್ಷ್ಮ ಶರೀರದ ಆಭಾಮಂಡಲದ ಒಂದು ಕಾರ್ಯಕ್ಷೇತ್ರ ಅಥವಾ ಆಭಾಮಂಡಲದ ಕ್ಷೇತ್ರ ಏನಿದೆ, ಆ ಕ್ಷೇತ್ರಕ್ಕೂ ಕೂಡ ದೂಷಿತ ಸಂಕಲ್ಪಗಳು ಕೂಡ ಬಂದು ಸ್ಪರ್ಶಿಸಲು ಆಗೋದಿಲ್ಲ. ಆಜ್ಞಾಚಕ್ರದ ಜಾಗೃತಿ ಇದ್ದಂಥ ಪಕ್ಷದಲ್ಲಿ ದೂಷಿತ ಸಂಕಲ್ಪಗಳು ಕೂಡ ಬಂದು ಆ ಸೂಕ್ಷ್ಮ ಶರೀರವನ್ನು ಸ್ಪರ್ಶಿಸಲಿಕ್ಕೆ ಆಗೋದಿಲ್ಲ, ಆಭಾಮಂಡಲವನ್ನು ಸ್ಪರ್ಶಿಸಲಿಕ್ಕೆ ಆಗೋದಿಲ್ಲ ಅಥವಾ ಪ್ರವೇಶ ಮಾಡಲಿಕ್ಕೆ ಆಗೋದಿಲ್ಲ. ಆ ರೀತಿಯಾದಂಥ ನಿರ್ಬಂಧ ಶಕ್ತಿ ನಿರ್ಮಾಣ ಆಗಿರುತ್ತೆ. ದೇಹದಲ್ಲೂ ಕೂಡ ಅಷ್ಟೇ ರೋಗ ರುಜಿನಗಳು, ಬಾಧೆಗಳು ಇತ್ಯಾದಿ ಬರೋದಿಲ್ಲ. ಹಾಗೆ ಮನುಷ್ಯನಿಗೆ ತವಕ ಆಗಲಿ, ಅವಸರ ಆಗಲಿ, ಯಾವುದೇ ರೀತಿಯಾದಂಥ ಹಾನಿಯಾಗಲಿ, ವಿಚಾರ ಶೂನ್ಯತೆ ಆಗಲಿ, ಆ ಮನುಷ್ಯನಲ್ಲಿ ಆಲಸ್ಯ ಆಗಲಿ, ಅತಿಯಾದಂಥ ನಿದ್ರೆ ಆಗಲಿ, ಹಸಿವಾಗಲಿ, ದಣಿವಾಗಲಿ ಬರೋದೇ ಇಲ್ಲ. ಯಾವಾಗ ಆಜ್ಞಾಚಕ್ರ 50% ಜಾಗೃತಿಯಾಗಿದ್ದುದಕ್ಕೆ ಮೇಲ್ಪಟ್ಟಂತೆ ಎಷ್ಟೇ ಜಾಗೃತಿ ಆಗಿದ್ರೂ ಕೂಡ ಅಷ್ಟೆ, ದೇಹಕ್ಕೆ ಈ ರೀತಿಯಾದಂತಹ ಯಾವುದೇ ಹಾನಿಕಾರಕ ಅಂಶಗಳು ಏನು ಸಾಮಾನ್ಯ ದೇಹದಲ್ಲಿ ಕಂಡು ಬರ್ತಾವೆ ಅಂಥ ಲಕ್ಷಣಗಳು ಕಂಡುಬರೋದಿಲ್ಲ. ದೇಹದ ಸ್ಥಿತಿ ಹೇಗಿರುತ್ತೆ? ಆ ದೇಹ ವಿಶೇಷವಾಗಿ ಕೈ ಚೆಲ್ಲಿ ಕಾಲು ಚೆಲ್ಲಿ ಕೂರ್ತಕ್ಕಂತಹ ಕಾರ್ಯಗಳಲ್ಲಿ ಆ ಜೀವ ತೊಡಗುವುದಿಲ್ಲ. ಬದಲಿಗೆ ಆಸನಗಳೇ ಅದಕ್ಕೆ ಸಿದ್ಧಾಸನ. ಏನು ಊಟ ಮಾಡಲಿಕ್ಕೆ ಕೂರ್ತೀವಲ್ವಾ, ಆ ರೀತಿಯಾಗಿ ಕೂರ್ತಕ್ಕಂಥದ್ದು ಆಸನ. ಧ್ಯಾನ ಮಾಡಲಿಕ್ಕೆ ಕೂರ್ತೀವಲ್ವಾ, ಸುಖಾಸನ.
ಈ ಸುಖಾಸನವೇ ಅದಕ್ಕೆ ಸಿದ್ಧಾಸನವಾಗಿರ್ತವೆ. ಯಾವುದೇ ಕಾರಣ ಇಷ್ಟೇ, ಯಾವುದೇ ಕಾಲುಗಳನ್ನು ಹೊರಚಲ್ಲಿ ಅಥವಾ ಕೈಗಳನ್ನು ಹೊರಚಲ್ಲಿದ್ದಂತಹ ಪಕ್ಷದಲ್ಲಿ ಆ ದೇಹ ಬೆಣ್ಣೆಯಂತೆ ಮೃದುವಾಗಿದ್ದು ಸಕಾರಾತ್ಮಕ ಶಕ್ತಿಯನ್ನು ಸ್ವೀಕರಿಸುವ, ಹೀರಿಕೊಳ್ಳುವ ಕ್ಷಮತೆಯನ್ನು ಹೊಂದಿರುವ ದೇಹವಾಗಿರುತ್ತೆ. ಆ ಕಾರಣದಿಂದ ಸಾಧಕರು ಹೇಗೆ ಬೇಕೋ ಹಾಗೆ ಕೂತ್ಕೊಂಡಂತಹ ಪಕ್ಷದಲ್ಲಿ, ನಿಂತ್ಕೊಂಡಂತಹ ಪಕ್ಷದಲ್ಲಿ ಅನ್ಯ ಹಾನಿಕಾರಕ ಎನರ್ಜಿ ಸೇರ್ತಕ್ಕಂಥದ್ದಿರುತ್ತೆ. ಆ ಕಾರಣಕ್ಕೆ ಸಾಧಕರು ಸದಾ ಸಿದ್ಧಾಸನ ಅಂದರೆ ಸುಖಾಸನ ಅಂತ ನಾವೇನು ಕರೀತೇವೆ, ಈ ಸುಖಾಸನದಲ್ಲಿ ಸಿದ್ಧಾಸನದಲ್ಲಿ ಇರ್ತಾರೆ ಮ್ಯಾಕ್ಸಿಮಮ್. ಆದರೆ ಶರೀರಕ್ಕೆ ಯಾವುದೇ ಬಾಧೆ ಆಗೋದಿಲ್ಲ, ಮೂಳೆ, ಮೇರುದಂಡ ಇತ್ಯಾದಿಗೇನು ಸಮಸ್ಯೆ ಆಗೋದಿಲ್ಲ, ಯಾವುದೇ ರೀತಿಯಾದಂತಹ ಈ ಕೋಶಗಳಿಗೆ ತೊಂದರೆಗಳು ಆಗೋದಿಲ್ಲ. ಕುಳಿತಿದ್ದು ಕುಳಿತಿದ್ದು ನಮಗೆ ಮಂಡಿ ನೋವಾಗಿದೆ, ಕೈ ನೋವಾಗಿದೆ, ಹಾಗೆ ಹೀಗೆ ಏನು ಹೇಳ್ತಾರೆ ಈಗ ಕೆಲಸ ಕಾರ್ಯವನ್ನು ಮಾಡ್ತಕ್ಕಂಥವ್ರು, ಆ ರೀತಿಯಾಗಿ ಏನೂ ಆಗೋದಿಲ್ಲ. ಸುಖಾಸನ, ಸಿದ್ಧಾಸನ ಹೆಚ್ಚು ಹೆಚ್ಚು ಶಕ್ತಿಯನ್ನು ಕೊಡುತ್ತೆ, ಹೆಚ್ಚು ಹೆಚ್ಚು ಬಲವನ್ನು ಕೊಡುತ್ತೆ. ಹೀಗೆ ಆಜ್ಞಾಚಕ್ರದ ಜಾಗೃತಿ ಇರುವ ಕಾರಣದಿಂದ ಆ ಮನುಷ್ಯನ ಕಾರ್ಯವೈಖರಿಗಳೆಲ್ಲವೂ ಕೂಡ ಸುಗಮವಾಗಿ ಸಾಗ್ತಕ್ಕಂಥದ್ದು, ಹಾಗೆ ಆಲೋಚನೆಗಳಲ್ಲಿ ಹಿಡ್ತಾ ಇರ್ತಕ್ಕಂಥದ್ದು, ಆಲೋಚನೆಗಳಲ್ಲಿ ಹಿಡಿತ ಗಮನಿಸಿ, ಆಲೋಚನೆಗಳಲ್ಲಿ ನಿಯಂತ್ರಣ ಇರ್ತಕ್ಕಂಥದ್ದು. ಮನಸ್ಸಿಗೆ ಬಂದದ್ದೆಲ್ಲವನ್ನೂ ಕೂಡ ಆಲೋಚಿಸೋದಿಲ್ಲ, ಮನಸ್ಸಿಗೆ ಬಂದಂಥ ಆಲೋಚನೆಗಳನ್ನು ಮುಂದುವರಿಯಲು ಬಿಡೋದಿಲ್ಲ. ಆ ಆಲೋಚನೆಗಳ ಮೇಲೆ ನಿಯಂತ್ರಣ, ಯಾವುದನ್ನು ಆಲೋಚಿಸಬೇಕು, ಯಾವುದನ್ನು ಆಲೋಚಿಸಬಾರದು, ಯಾವ ವಿಷಯಗಳನ್ನು ಸ್ವೀಕರಿಸಬೇಕು, ಯಾವ ವಿಷಯಗಳನ್ನು ಸ್ವೀಕರಿಸಬಾರದು, ಈ ಎಲ್ಲ ಅಂಶಗಳ ಮೇಲೆ ಸಂಪೂರ್ಣ ಮನಸ್ಥಿತಿಯ ಮೇಲೆ ಹಿಡ್ತಾ ಇರುತ್ತೆ. ಅಂದರೆ ಮನ ಗೆಲ್ಲುವಿಕೆ ಅಂತ ನಾವೇನು ಕರಿತೇವೆ, ಮನಸ್ಸನ್ನು ಗೆಲ್ಲುವ ಕಲೆ ಅಂತ ನಾವೇನು ಕರಿತೇವೆ, ಆ ರೀತಿಯಾಗಿ ಮನಸ್ಸನ್ನು ಗೆಲ್ತಕ್ಕಂಥದ್ದಾಗಿರುತ್ತೆ. ಯಾವಾಗ ಆಜ್ಞಾಚಕ್ರ ಎಂಬತಕ್ಕಂಥದ್ದು ಜಾಗೃತಿಯಾಗಿರುತ್ತೆ. ಆ ಸಂದರ್ಭದಲ್ಲಿ 50% ಮೇಲ್ಪಟ್ಟು ಇದ್ದಂಥ ಪಕ್ಷದಲ್ಲಿ ಇಂತಹ ಎಲ್ಲ ಸಕಾರಾತ್ಮಕ ಲಕ್ಷಣಗಳನ್ನು ನಾವು ಕಾಣಬಹುದು. ಹಾಗೆ ಆಜ್ಞಾಚಕ್ರ ಜಾಗೃತಿಯ ಸಂದರ್ಭದಲ್ಲಿ ಆ ಜೀವದ ಕಾರ್ಯಾವಳಿಗಳೆಲ್ಲವೂ ಕೂಡ ಮ್ಯಾಕ್ಸಿಮಮ್ 100ರಲ್ಲಿ 90% ಆ ಜೀವಕ್ಕೆ ಸ್ವಯಂ ಏನು ಕಾರ್ಯ ಮಾಡೋದೇ ಇಲ್ಲ. ಏಕೆಂದರೆ ಅದು ಕಾರ್ಯಗಳಿಂದ, ಕರ್ಮ ಫಲಗಳಿಂದ, ಹಾಗೆಯೇ ಯಾವುದೇ ರೀತಿಯಾದಂಥ ಅರ್ಜನೆಯಿಂದ, ಭೂಲೋಕಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವಿಷಯಗಳಿಂದ ಸಂಪೂರ್ಣ ಮುಕ್ತವಾಗಿದ್ದು, ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿದ್ದು, ಕಾಲಾತೀತವಾಗಿರುತ್ತೆ. ಹಾಗಾಗಿ ಆ ಜೀವ ಏನೇ ಕಾರ್ಯ ಮಾಡಿದ್ರೂ ಕೂಡ ಕೋಟಿ ಕೋಟಿ ಜೀವರಾಶಿಯ ಕಲ್ಯಾಣಕ್ಕೆ ಕಾರ್ಯವನ್ನು ಮಾಡ್ತಕ್ಕಂಥದ್ದಾಗತ್ತೆ. ಯಾವಾಗ ಆಜ್ಞಾಚಕ್ರ ಸಕಾರಾತ್ಮಕವಾಗಿ ತೆರೆದುಕೊಂಡಿರ್ತಕ್ಕಂಥದ್ದಾಗತ್ತೆ, ಅಂಥ ಸಂದರ್ಭದಲ್ಲಿ ಆ ದೇಹದಲ್ಲಿನ ಸಕ್ಷಮ ಸ್ಥಿತಿ ಮತ್ತು ಶಕ್ತಿ ಎಂಬತಕ್ಕಂಥದ್ದು ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡುತ್ತೇ ವಿನ ಆ ಸಾಮಾನ್ಯ ದೇಹದ ಜೀವನ ಆಹಾರದ ಅರ್ಜನೆಗೆ, ಬಟ್ಟೆಯ ಅರ್ಜನೆಗೆ, ಮನೆಯ ಅರ್ಜನೆಗೆ, ಹಣದ ಅರ್ಜನೆಗೆ, ಅಥವಾ ಪ್ರೀತಿ ಪ್ರೇಮ ಸುಖ ಸಂತೋಷದ ಅರ್ಜನೆಗೆ, ಹಾಗೆ ಹೆಸರು ಕೀರ್ತಿಗಳಿಗೆ ಸಂಬಂಧಪಟ್ಟಂಥ ಅರ್ಜನೆ, ಈ ರೀತಿಯಾದಂಥ ಆಸ್ತಿ ಪಾಸ್ತಿ ಮಕ್ಕಳು ಇತ್ಯಾದಿಗೆ ಸಂಬಂಧಪಟ್ಟಂಥ ಅರ್ಜನೆಗೆ ಏನು ಸಾಮಾನ್ಯ ಜೀವ ಇರುತ್ತೋ ಆ ರೀತಿಯಾದಂಥ ಎಲ್ಲ ವಿಷಯಗಳಿಂದ ಮುಕ್ತವಾಗಿರುತ್ತೆ ಜೀವ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಆಜ್ಞಾಚಕ್ರದ ಜಾಗೃತಿಯಲ್ಲಿ ಮೂರನೇ ಕಣ್ಣು ತೆರೆದಿದ್ದರೆ ದೇಹ ಸ್ಥಿತಿ ಸಂಪೂರ್ಣ ಪ್ರಾಬಲ್ಯ, ಶಕ್ತಿಯುತ, ಕ್ರಿಯಾತ್ಮಕ ಮತ್ತು ಸದಾ ಜಾಗೃತ ಸ್ಥಿತಿಯಲ್ಲಿ ಇರುತ್ತೆ. ರೋಗ ರುಜಿನಗಳಿಂದ, ದುಃಖ ದುಮ್ಮಾನಗಳಿಂದ ಮುಕ್ತವಾಗಿರುತ್ತೆ. ಆಸೆ ಆಕಾಂಕ್ಷೆ ಹುಟ್ಟು ಸಾವಿನಿಂದ ಮುಕ್ತವಾಗಿರುತ್ತೆ. ಕಾಲಾತೀತ, ಕರ್ಮಾತೀತ, ಗುಣಾತೀತ, ಭಾವಾತೀತ, ಹಾಗೆಯೇ ಕಾಲಾತೀತವಾಗಿಯೂ ಕೂಡ ಇರುತ್ತೆ. ಭಕ್ತಿ ಮತ್ತು ಆಧ್ಯಾತ್ಮದಲ್ಲಿ ಹೆಚ್ಚಿನ ಪ್ರಗತಿ. ಭಕ್ತಿ ಮತ್ತು ಆಧ್ಯಾತ್ಮ ಸಾಮಾನ್ಯ ಜೀವಕ್ಕಿಂತ ಭಿನ್ನವಾಗಿ ಆಚರಣೆಯಲ್ಲಿ ಇರುತ್ತೆ. ಅದರ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ನೋಡೋಣ, ಕೇಳೋಣ. ಈ ಒಂದು ಆಜ್ಞಾಚಕ್ರದ ಜಾಗೃತಿಯಲ್ಲಿ ದೇಹ ಸ್ಥಿತಿ ಹೇಗಿರುತ್ತೆ ಅಂದರೆ ತುಂಬ ಸಕಾರಾತ್ಮಕವಾಗಿ, ಗುಣಾತ್ಮಕವಾಗಿ, ಹಾಗೆ ಕ್ರಿಯಾತ್ಮಕವಾಗಿ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಿಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ತಂತ್ರಮಂತ್ರ ಬಾಧೆಗಳನ್ನು ಮಾಡಿದರೆ ನಿವಾರಣೆ ಆಗುತ್ತೆ. ಹಾಗೆ ಹಣಕಾಸಿನ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗ್ತವೆ. ಸಂಕಲ್ಪ ಮಾಡಿ ಹಾಕಿ. ನಂಬಿಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಈ ಒಂದು ನಂಬಿಕೆಯಿಂದ ನೀವು ಬೆಳಗ್ಗೆ ಸಾಯಂಕಾಲ ಹಾಕಿದಂಥ ಪಕ್ಷದಲ್ಲಿ ಹಣಕಾಸಿನ ಸಮಸ್ಯೆಗಳು ದೂರ ಆಗಲಿಕ್ಕೆ ಸಹಾಯ ಆಗುತ್ತೆ. ನೀವೇ ಅದನ್ನು ಪ್ರಯತ್ನ ಮಾಡಿ ನೋಡ್ಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಂತ್ರ ಮಂತ್ರ ತಂತ್ರದ ಬಗ್ಗೆ ಸಮಸ್ಯೆ ಆಗಿದ್ದರೆ, ಹಾಗೆ ಯೋಗ ಧ್ಯಾನ ಮುದ್ರೆಗಳಿಗೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಅಭ್ಯಾಸವನ್ನು ಮಾಡಿ ಇತ್ಯಾದಿ ಸಮಸ್ಯೆಗಳಾಗಿದ್ದರೆ, ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಜಮೀನಿಗೆ ಸಂಬಂಧಪಟ್ಟಂತೆ ಸಿವಿಲ್ ಅಂದರೆ ಸಮಸ್ಯೆಗಳಿರ್ಬೋದು, ಅಂಥ ಸಮಸ್ಯೆಗಳು ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಒಂದು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಆಸಕ್ತರು ಇದರ ಸದುಪಯೋಗ ಪಡೆಯಬಹುದು. ಹಾಗೆ ಹಸ್ತ ಸಾಮುದ್ರಿಕ ಪರಿಶೀಲನೆ, ಹಾಗೆ ಜಾತಕ ಪರಿಶೀಲನೆ ಕೂಡ ತಾವು ಅಗತ್ಯ ಇದ್ದಂಥ ಪಕ್ಷದಲ್ಲಿ ಮಾಡಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ವಿಜಯದುರ್ಗ ಅಪರಾಧ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.